ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ ಇಂದ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಕಳಪೆ ಆ್ಯಂಡ್ ಉತ್ತಮ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಅದರಲ್ಲೂ ಈ ಒಂದು ಪ್ರೋಮೋದಲ್ಲಿ ತೋರಿಸಿರೋ ಪ್ರಕಾರ ಕಳಪೆ ಬಗ್ಗೆನೇ ಹೈಲೈಟ್ ಮಾಡಿ ತೋರಿಸಿದ್ದಾರೆ. ಆ್ಯಂಡ್ ಕಳಪೆ ಕೊಟ್ಟಿರುವಂಥದ್ದು ರಜತ್ ಅವ್ರಿಗೆ. ಕಾರಣಗಳು ಅದೇ ಮಾಮೂಲಿ, ಸುರೇಶ್ ಅವ್ರಿಗೆ ಏನು ಪದ ಬಳಕೆಗಳು ಮಾಡಿದ್ರು, ಹೊಲಸು ಹೊಲಸು ಪದಗಳಲ್ಲಿ ಏನು ಅಂದಿದ್ರು, ಸೊ ಅದನ್ನು ರೀಸನ್ ಆಗಿ ಇಟ್ಕೊಂಡು ಇಲ್ಲಿ ಮನೆ ಒಂದೇನಿದೆ, ಸೊ ಅದರಲ್ಲಿ ಮ್ಯಾಕ್ಸಿಮಮ್ ವೋಟ್ಸ್ ಅವ್ರಿಗೆ ಬಂದಿದೆ ಕಳಪೆಯಾಗಿ. ಸೊ ಎಲ್ಲ ವೋಟ್ಸ್ಗಳು ಬಂದರೂ ಕೂಡ ನನಗೇನು ಆಶ್ಚರ್ಯ ಪಡುವಂಥದ್ದಿಲ್ಲ. ಇನ್ಕ್ಲೂಡಿಂಗ್ ಬಿಗ್ ಬಾಸ್ ಅಂತಂದಲ್ಲಿ ಕೂರಿಸಿದ್ರು ಕೂಡ ಅವ್ನು ಅದನ್ನೇ ಹೇಳಬೇಕಾಗಿತ್ತು. ಓಕೆ, ಕಳಪೆ ಅಂತಿರೋದು ಅದರ ಅಲ್ಲಿ ಅದೇನೆ. ಓಕೆ, ಅದನ್ನ ಯಾವನಾದರೂ ಅಲ್ಲಿ ತಿಪ್ಪೆ ಸಾರಿಸುವಂಥ ಕೆಲಸ ಮಾಡಿದ್ರೆ ಅದು ಒಪ್ಕೊಳ್ಳೋವಂಥದ್ದಲ್ಲ. ಅದೇ ಹೇಳ್ತಾ ಇಲ್ವಾ, ನಾಳೆ ಬಿಗ್ ಬಾಸ್ ಡೈರೆಕ್ಟರ್ನ ತಂದು ಆ ಸೋಫಾ ಮೇಲೆ ಕೂತ್ಕೊಂಡು ಯಾವನಿಗೋ ಕಳಪೆ ಕೊಡ್ತೀಯ ಅಂತಂದರೆ ಅವ್ನು ಕೊಡಬೇಕಾಗಿದ್ದು ರಜತ್ಗೆನೆ. ಕಾರಣ ಏನು ಅಂತಂದರೆ ಪದ ಬಳಕೆಗಳು ಕ್ಲಿಯರ್. ಅದರಲ್ಲಿ ವೋಟಿಂಗ್ ಬೇರೆ ಮಾಡೋ ಒಂದು ಕಿಸಿದ ದಬಾಕೋವಂಥದ್ದು ಏನು ಇರಲಿಲ್ಲ ಅಲ್ಲಿ ನನ್ನ ಪ್ರಕಾರ. ಆ್ಯಂಡ್ ಇದಾದಮೇಲೆ ಅಲ್ಲಿ ಕಳಪೆ ಕೊಟ್ಟಂಥದ್ದು ಮ್ಯಾಕ್ಸಿಮಮ್ ವೋಟ್ಸ್ ಅವನಿಗೆ ಬಂದಿದೆ. ಶಿಶಿರ್, ಐಶ್ವರ್ಯ, ಇವರು ಮೋಕ್ಷಿತಾ, ಹನುಮಂತ, ಸೊ ಇವರೆಲ್ಲ ಇನ್ಕ್ಲೂಡಿಂಗ್ ಶೋಭಾ ಶೆಟ್ಟಿ ಕೂಡ ಅವ್ರಿಗೇನೆ ಕೊಟ್ಟಿರುವಂಥದ್ದು ಆಲ್ರೆಡಿ ಅದರಲ್ಲಿ ತೋರಿಸಿದ್ದಾರೆ. ಓಕೆ, ಏನು ರೀಸನ್ಗಳು ಕೊಟ್ಟಿರುವಂಥದ್ದು ಅದೇನೆ. ಆ ಕೆಲವೊಂದು ಪದಗಳು ಮಾತಾಡಿರುವಂಥ ತೊಗೊಳಕ್ಕಾಗಲ್ಲ ಅಂತ ಯಾರು ಹೇಳುವಂಥದ್ದು ಶಿಶಿರ್ ಹೇಳಿದ್ರು. ಆ್ಯಂಡ್ ಅವ್ರು ಇನ್ನೊಂದು ಮಾತು ಹೇಳ್ತಾರೆ ಆ ಟೈಮಲ್ಲೇ, ಮಾತಾಡೋ ಟೈಮಲ್ಲೇ, ನಾನು ಮಾತಾಡೋದೇ ಹಾಗೆ ಅನ್ನೋ ಒಂದು ರೀತಿಯಲ್ಲಿ ರಜತ್ ಅವರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಅವ್ರದ್ದಿರುತ್ತೆ. ಆ್ಯಂಡ್ ನಾನು ಮಾತಾಡೋದೇ ಅದೇ ರೀತಿಯಲ್ಲಿ, ಹೊಲಸು ಪದನೇ ಮಾತಾಡೋದು ಅನ್ನೋ ರೀತಿಯಲ್ಲಿ ಇರುತ್ತದು. ಆ್ಯಂಡ್ ತಿದ್ಕೊಳ್ಳುವಂಥ ಒಂದು ಪ್ರಯತ್ನ ಅಂತೂ ರಜತ್ ಕಡೆಯಿಂದ ಆಗಿಲ್ಲ. ಆ್ಯಂಡ್ ಐಶ್ವರ್ಯ ಹೇಳಿದಂಥದ್ದು ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾಗ್ತಿಲ್ಲ ಅಂತ, ಡೈಜೆಸ್ಟ್ ಮಾಡ್ಕೊಳ್ಳೋ ಅಂತ ಯಾವನು ಹೇಳಿಲ್ಲ. ಓಕೆ, ಆ್ಯಂಡ್ ಅಲ್ಲಿ ಐಶ್ವರ್ಯ ಹೇಳುವಂಥದ್ದು ಹೆಂಗಿದೆ ಅಂತಂದರೆ ಒಂದು ರೀತಿಯಲ್ಲಿ ಸಾಫ್ಟ್ ಆಗಿ, ಅಂದರೆ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ನೇರವಾಗಿ ಹೇಳ್ಬೇಕು, ನೀನು ಮಾತಾಡಿರುವಂಥ ತಪ್ಪು, ಅದಕ್ಕೆ ಕಳಪೆ ಕೊಡ್ತಾ ಇದ್ದೀನಿ. ಅದನ್ನ ಏನು ಒಳ್ಳೆ ನಗಾಡ್ಕೊಂಡು ಹೇಳುವಂಥದ್ದು ಏನಿದೆ ಅದರಲ್ಲಿ? ಅವಶ್ಯಕತೆ ಇಲ್ಲ ಅಷ್ಟೊಂದೆಲ್ಲ ಡಿಪ್ಲೊಮೆಟಿಕ್ ಆಗಿರುವಂಥದ್ದು. ಆ್ಯಂಡ್ ಅಲ್ಲಿ ಮತ್ತೆ ಸ್ವಲ್ಪ ಅಲ್ಲಿ ಶಿಶಿರ್ ಆ್ಯಂಡ್ ಸಾರಿ ಶಿಶಿರ್ ಅಲ್ಲ, ರಜತ್ ಆ್ಯಂಡ್ ಅಲ್ಲಿ ನಮ್ಮ ಸುರೇಶ್ ಅವ್ರ ಮಧ್ಯೆ ವಾಗ್ವಾದ ನಡೆಯುತ್ತೆ. ಹಂಗೆ ಸಡೆ ಅಂದರೆ ಏನದು, ಅದನ್ನೆಲ್ಲ ತೊಗೊಳಕ್ಕಾಗಲ್ಲ ಅಂತ ಕೆಲವೊಂದು ಮಾತುಗಳು ಬರುತ್ತೆ. ಆ್ಯಂಡ್ ರಜತ್ ಕೆಲವೊಂದು ಮಾತುಗಳು ಆಡ್ತಾನೆ ಅಲ್ಲಿ, ಹುಡುಗಿರ್ ಕೈ ಹಿಡ್ಕೊಂಡು ತಿರುಗಾಡ್ದಷ್ಟಲ್ಲ ಬಿಗ್ ಬಾಸ್ ಗೆಲ್ಲೋದು ಅಷ್ಟು ಈಸಿ ಅಲ್ಲ ಅನ್ನೋ ಒಂದು ಕೆಲವೊಂದು ಮಾತು ಹೇಳ್ತಾನೆ. ಆ್ಯಂಡ್ ಇಲ್ಲಿ ನೀಟಾಗಿ ಗೊತ್ತಾಗ್ತಿದೆ, ಅಣ್ಣ ಒಂದು ಮೈಂಡಲ್ಲಿ ಬಂದ್ಬಿಟ್ಟಿದ್ದಾನೆ, ಇಲ್ಲಿ ಕೆಟ್ಟ ಪದಗಳು ಮಾತಾಡಲೇಬೇಕು, ಅದು ಮಾಡಿದ್ರೆ ನಾವು ಹೈಲೈಟಾಗಿ ಕಾಣೋದು, ಇಲ್ಲ ಅಂತಂದರೆ ಸೌಂಡ್ ಮಾಡೋಕ್ಕಾಗೋದಿಲ್ಲ ಅಂತ ಕ್ಲಿಯರಾಗಿ ಅವನಿಗೆ ಗೊತ್ತಿದೆ. ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಅವನ್ನ ನಾನು ರಾಜಾರಾಣಿ ಶೋನಲ್ಲಿ ನೋಡಿದ್ದೀನಿ, ಅಲ್ಲಿ ಇಷ್ಟೊಂದೆಲ್ಲ ಎಗರಾಡಿಲ್ಲ, ಎಗರಾಡಿದ್ರೆ ಹೆಚ್ಚು ಆಚೆ ಆಚೆ ಆಗ್ಬಿಡ್ತಾರೆ. ಓಕೆ, ಈ ಒಂದು ಶೋಗೆ ಏನು ಬೇಕು ಅದನ್ನು ಅವ್ನು ಮಾಡ್ತಿದ್ದಾನೆ. ಆ್ಯಂಡ್ ಅದು ಏನು ಬೇಕು ಅನ್ನೋದನ್ನು ಆಲ್ರೆಡಿ ಕೆಲವು ಸೀಸನ್ಗಳಲ್ಲಿ ನೋಡ್ಕೊಂಡು ಬಂದಿದ್ದಾನೆ. ಆ್ಯಂಡ್ ಈ ಒಂದು ಮಾತುಗಳಿಂದ ಬಿಗ್ ಬಾಸ್ ಅಂತೂ ತಡಿಲಿಲ್ಲ. ಇದನ್ನು ತಡಿಬೇಕಾದ ಟೈಮಲ್ಲೇ ತಡೆದಿದ್ದರೆ ಈ ಒಂದು ಮಾತುಗಳು ಬರ್ತಿರ್ಲಿಲ್ಲ. ಆ್ಯಂಡ್ ಈ ಮಾತುಗಳನ್ನು ಆಡೋವಂಥವ್ರನ್ನ ಎನ್ಕರೇಜ್ ಮಾಡಿರಲಿಲ್ಲ ಅಂತಂದರೆ ಈ ಮಾತು ಇವಾಗ ಬರ್ತಿರ್ಲಿಲ್ಲ. ಆ್ಯಂಡ್ ಇನ್ನೂ ಕೆಲವು ಮಾತುಗಳನ್ನು ಇವನ್ ಬಾಯಿಂದ ನಾವು ಇವತ್ತಿನ ಎಪಿಸೋಡಲ್ಲೂ ಕೂಡ ಕೇಳ್ತೀವಿ. ಅದು ಯಾವುದೋ ಅಂತಂದರೆ, ಸೆಡೆಗಳನ್ನೆಲ್ಲ ಕಳಸ್ಬಿಟ್ಟೆ ನಾನು ಹೋಗುವಂಥದ್ದು. ಆ್ಯಂಡ್ ಹುಟ್ಟದಾಗಿಂದನೇ ಹಿಂಗೆ ಬಂದಿದ್ದೀನಿ, ಇವಾಗಲೂ ಹಿಂಗೆ ಇದ್ದೀನಿ. ಆ್ಯಂಡ್ ಇನ್ನು ಮುಂದೆ ಇದಕ್ಕಿಂತ ಟ್ರಿಬಲ್ ಮಾಡ್ತೀನಿ ಅಂದರೆ ಇದಕ್ಕಿಂತ ಟ್ರಿಬಲ್ ಮಾತಾಡ್ತಾನೆ ಹೊಲಸು ಪದಗಳನ್ನ ಅವನು. ಬಿಗ್ ಬಾಸ್ ತಿಕಾ ಮುಚ್ಕೊಂಡು ಅಲ್ಲಿ AC ರೂಮಲ್ಲಿ ಕೂತ್ಕೊಂಡು ಕೇಳಿಸ್ಕೊಂತಿರ್ತಾನೆ. ಅವ್ನು ಏನು ಕೀಳ್ತಿರ್ತಾನೋ ಗೊತ್ತಿಲ್ಲ ನನಗೆ. ನಿದ್ದೆ ಮಾಡಿದ್ರೆ ಒಂದು ಸೌಂಡ್ ಆಗ್ತಾನೆ, ಇನ್ನೊಂದಕ್ಕೇನೋ ಒಂದು ಸೌಂಡ್ ಆಗ್ತಾನೆ, ಮೈಕ್ ಬಿಟ್ಟರೆ ಒಂದು ಸೌಂಡ್ ಆಗ್ತಾನೆ. ಆದರೆ ಇಷ್ಟೊಂದೆಲ್ಲ ಪದಗಳನ್ನ ಬಳಕೆ ಮಾಡೋ ಟೈಮಲ್ಲಿ ಅವನು AC ರೂಮಲ್ಲಿ ಕೂತ್ಕೊಂಡು ಏನೋ ಮಾಡ್ತಿರ್ತಾನೆ ಅವನು. ಅವಾಗ ಹೇಳಿದ್ನಲ್ಲ, ಅದನ್ನ ಮಾಡ್ತಿರ್ತಾನೆ.
Because of ನಾನು ಯಾಕೆ ಇಷ್ಟೊಂದು ಮಾತಾಡ್ತಿದ್ದೀನಿ ಅಂತಂದರೆ, ನಾನು ಮಾತಾಡಲ್ಲ ನಾರ್ಮಲಿ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ. ಅಷ್ಟೊಂದೆಲ್ಲ ಒಬ್ಬ ಮಾತಾಡ್ತಿರ್ಬೇಕಾದ್ರೆ ಒಂದು ಕೋಟ್ಯಾಂತರ ಜನ ನೋಡ್ತಿರೋವಂಥ ಶೋನಲ್ಲಿ ರಜತ್ ನೀವು ಮಾತಾಡ್ತಿರೋವಂಥ ತಪ್ಪು, ಈ ಮಾತುಗಳನ್ನ ಇನ್ನು ಮುಂದೆ ಆಡಬೇಡಿ ಅಂದರೆ ಮುಗಿದೋಗುತ್ತೆ ಅಲ್ಲಿಗೆನೆ ಅದು ಮ್ಯಾಟ್ರ್. ಅವ್ನು ಕಿರ್ಚಾಡ್ಲಿ ಕೂಗಾಡ್ಲಿ ಏನೇ ಮಾಡಲಿ ನನಗೇನು ಪ್ರಾಬ್ಲಮ್ ಇಲ್ಲ. ಅವಾಚ್ಯ ಶಬ್ದಗಳನ್ನು ಒಬ್ಬ ವ್ಯಕ್ತಿ ಮೇಲೆ ಬಳಸುವಂಥದ್ದನ್ನು ತಡಿಬೇಕಾಗಿತ್ತು ಬಿಗ್ ಬಾಸ್ ಆದವನು. ಒಬ್ಬ ವ್ಯಕ್ತಿಯ ಒಂದು ವ್ಯಕ್ತಿತ್ವ ಅಲ್ಲಿ ಘನತೆ ಗೌರವ ಕೆಳಗಡೆ ಹೋಗ್ತಾ ಇದೆ ಅಂತಂದರೆ ಅದನ್ನು ಕಾಪಾಡ್ಕೊಳ್ಳುವಂಥದ್ದು ಬಿಗ್ ಬಾಸ್ ಆಗಿ ಅವನ ಜವಾಬ್ದಾರಿ. ಅವನ ಜವಾಬ್ದಾರಿ ಬಿಟ್ಟು ಇನ್ನೇನು ಕೀಳ್ತಿದ್ದಾನೆ ಅವನು? ಸುದೀಪ್ ಅವ್ರು ಬಂದು ವೀಕೆಂಡಲ್ಲಿ ಅದೇನು ಪಂಚಾಯತಿ ಮಾಡ್ತಾರೆ ಅದೇನು ಮಾಡ್ತಾರೆ, ಓಕೆ ಒಪ್ಕೊಂತೀನಿ ನಾನು. ನೀವೇನು ಮಾಡ್ತಿದ್ದೀರಾ? ಸುರೇಶ್ ಆಗಲಿ ಬೇರೆಯವನಾಗಲಿ ಇನ್ನೊಬ್ಬ ಆಗಲಿ ಇನ್ನೊಬ್ಬ ಬೇರೆ ವ್ಯಕ್ತಿನೇ ಆಗಿರಲಿ, ಅವನಿಗೆ ಅನ್ನೋದೊಂದು ಹೊರಗಡೆ ಗೌರವ ಇದೆ, ಅವನ ಫ್ಯಾಮಿಲಿ ಗೌರವ ಇದೆ. ಹಿಂಗೆಲ್ಲ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಏನಾಗುತ್ತೆ ಅನ್ನೋದರ ಸ್ವಲ್ಪ ಆದ್ರೂ ಕನ್ಸರ್ನ್ ಇದೆಯಾ? ಈ ಪದಗಳು ಇನ್ನು ಮುಂದೆ ಟ್ರಿಬಲ್ ಮಾತಾಡ್ತೀನಿ, ಇನ್ನು ಮುಂದೆ ಆಟ ಶುರು ಅಂದರೆ ಇಷ್ಟು ದಿನ ಮಾತಾಡಿರೋದು ಏನು ಕಡಿಮೆ ಅಲ್ಲ, ಅದು ಕಡಿಮೆ. ಅದು ಇನ್ನು ಮುಂದೆ ಶುರು ಮಾಡೋವಂಥದ್ದು ಆ್ಯಕ್ಚುಯಲ್ ಗೇಮ್. ಇನ್ನೇನೇನು ಮಾತುಗಳು ಕೇಳಿಸ್ಕೊಬೇಕು ಗೊತ್ತಿಲ್ಲ. ಅಲ್ಲಿವರೆಗೂ ಬಿಗ್ ಬಾಸ್ ಏನು ಮುಚ್ಕೊಂಡು ಕುತ್ಕೊಂತಾನೆ ನನಗೆ ಗೊತ್ತಿಲ್ಲ ನನಗೆ. ಆ್ಯಂಡ್ ಸುದೀಪ್ ಸರ್ ಇವ್ರ ಬಗ್ಗೆ ಅಥವಾ ಈ ಕೆಟ್ಟ ಪದ ಮಾತಾಡೋದ್ರ ಬಗ್ಗೆ ನನಗೇನು ಕೇಳಬೇಕು, ಅದ್ರ ಬಗ್ಗೆ ನೋಡಬೇಕು ಅನ್ನೋದೇನು ನಂಗೆ ಇಂಟ್ರೆಸ್ಟ್ ಇಲ್ಲ. Because of already Sudeep sir ಈ ಶೋನ ಬಿಟ್ಟಿದ್ದಾರೆ. ಇನ್ನೇನು ಈ ಸೀಸನ್ ಮುಗಿಸ್ಬಿಟ್ಟು ಅವ್ರು ಬಿಡ್ತಾರೆ, ಅದರಲ್ಲೇ ಗೊತ್ತಾಗುತ್ತೆ ಇವ್ರು ಎಂಥ ಹಲ್ಕಟ್ ಶೋ ಅಂತ ಹೇಳ್ಬಿಟ್ಟು. ನಾನು ಲಾಸ್ಟ್ ಸೀಸನಲ್ಲೇ ಹೇಳಿದ್ದೆ, ಇನ್ನು ಮುಂದೆ ಈ ಒಂದು ಬಿಗ್ ಬಾಸ್ ಕಳಿಸ್ಬೇಕು ಅಂತಂದರೆ ಅವ್ರ ಫ್ಯಾಮಿಲಿ ಒಳಗಡೆಗೆ ಫ್ಯಾಮಿಲಿನಲ್ಲಿರುವಂಥ ಸದಸ್ಯರು ಯೋಚನೆ ಮಾಡಿ ಬಿಗ್ ಬಾಸ್ಗೆ ಕಳಿಸ್ಬೇಕು ಅಂತ. ಕಾರಣ ಅಂದರೆ ಇದೇನೆ, ಮರ್ಯಾದೆ ಕಳ್ಕೊಂಡು ಬರಬೇಕಾಗುತ್ತೆ. ಈ ಒಂದು ಮಟ್ಟಿಗೆ ಅಗ್ರೆಷನ್ ಇದ್ದರೆ ಅಲ್ಲಿ ಆಡೋದು ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಅವನಿಗೆ ಕಳಪೆ ಕೊಟ್ಟಿದ್ದಾರೆ, ಜೈಲ್ಗೆ ಹಾಕಿದ್ದಾರೆ, ಮ್ಯಾಟ್ರೇ ಅಲ್ಲ ಗುರು ಅದು, ಅವನಿಗೆ ಕ್ಲಿಯರಾಗಿ ಬಂದವನೇ. ಅಂಡ್ ಇಲ್ಲಿ ಮುಂದೆ ಬರುವಂಥ ಎಲ್ಲ ಸ್ಪರ್ಧೆಗಳಲ್ಲಿ ಕೆಲವು ಸ್ಪರ್ಧೆಗಳಿಗೆ ಒಂದು ಮೈಂಡ್ ಸೆಟ್ ಇರುತ್ತೆ, ನಾನು ಹಿಂಗೆ ಮಾತಾಡಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಮಾಡಿದ್ರೆ ಹೈಲೈಟಾಗಿ ಕಾಣಿಸ್ತೀನಿ, ನನಗೆ ಪ್ರೋಮೋ ಶಾಟ್ ಹಾಕ್ತಾರೆ, ಸಿಂಪಲ್, ಮುಗ್ದೋಯ್ತು. ಇದು ಒಂದು ಟ್ರೆಂಡ್ ಶುರು ಆಗುತ್ತೆ ಇವಾಗ. ಬಾಡಿ ಬಿಲ್ಡರ್ಗಳು ಒಂದಿಬ್ಬರು ಹಾಕೊಂತಾರೆ. ಆ್ಯಂಡ್ ಈ ಥರ ಹೊಲಸು ಪದಗಳು, ಕೆಟ್ಟ ಪದಗಳು, ಜೋರಾಗಿ ಮಾತಾಡಿದ್ರೆ, ಕಿತ್ತಾಟ ಮಾಡಿದ್ರೆ, ಜಗಳ ಮಾಡಿದ್ರೆ ಹೈಲೈಟಾಗಿ ಕಾಣಿಸ್ತೀವಿ ಅನ್ನೋ ಒಂದು ಮೈಂಡ್ ಸೆಟಲ್ಲಿ ಬರ್ತಾರೆ. ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದನ್ನು ಇಲ್ಲಿಗೆ ತಡಿಲಿಲ್ಲ ಅಂತಂದರೆ ನೋಡೋಣ ಅದು ಏನೇನು ಮಾಡ್ತಾನೆ ಬಿಗ್ ಬಾಸು, ಏನು ಕತೆ. ಒಂದೇ ಅಷ್ಟೇ, ಅವನನ್ನು ಬಹಿರಂಗವಾಗಿ ಕ್ಷಮೆ ಕೇಳಿಸ್ಬೇಕು. ಯಾರ ಕಡೆಯಿಂದ? ರಜತ್ ಕಡೆಯಿಂದ ಸುರೇಶ್ಗೆ ಕ್ಷಮೆ ಕೇಳಿಸ್ಬೇಕು. ಆ್ಯಂಡ್ ಇನ್ನೊಂದು, ಇಲ್ಲಾಂದರೆ ಅವನ್ನ ಆಚೆ ಎತ್ತಿ ಹಾಕ್ಬಿಡಿ, ಸಿಂಪಲ್. ಏನು ಇನ್ನೊಬ್ಬ ಯಾವನ ಬರ್ತಾನೆ. ನನಗೇನಂತಂದರೆ ಇವಾಗ ನಾರ್ಮಲಿ ಅಣ್ಣ ತಮ್ಮ ಅಕ್ಕ ತಂಗಿ ಹೆಗಲ ಮೇಲೆ ಹೆಗಲ ಮೇಲೆ ಕೈ ಹಾಕೊಂಡು ಕೂತ್ಕೊಂಡ್ರೆ ಬಿಗ್ ಬಾಸ್ ನಡೆಯಲ್ಲ, ನನಗೂ ಗೊತ್ತಿದೆ. ಅಟ್ಲೀಸ್ಟ್ ಆ ಒಂದು ಪದಗಳ ಬಳಕೆ, ನೀವು ಕೆಲವು ನನ್ನ ಎಲ್ಲೋ ಒಂದು ಕಮೆಂಟ್ ನೋಡಿದೆ ನನ್ನ ವೀಡಿಯೋದ ನಿನ್ನೆ, ಅದೇನು ನಾರ್ಮಲ್ ಗುರು, ಹೊರಗಡೆ ನಾವು ಮಾತಾಡ್ತೀವಲ್ಲ ಅದನ್ನ ಹಂಗಲ್ಲಿ ಮಾತಾಡಿದ್ರೆ ಅದನ್ನ ಯಾಕೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಂತಿದ್ದೆ ಅಂತ ಒಬ್ಬ ಯಾವನೋ ಹೇಳ್ದೆ. ನಾನು ಹೇಳೋವಂಥದ್ದು ನೀವು ಗೊತ್ತಿಲ್ಲ ಅಂತ ಅನ್ಸುತ್ತೆ, ಹೊರಗಡೆ ಕೂಡ ಅಷ್ಟೇ ಒಬ್ಬನ ಬಗ್ಗೆ ಅವಹೇಳನಕಾರಿಯಾಗಿ ಅವಾಚ್ಯ ಶಬ್ದಗಳಿಂದ ಬೈಯೋ ಹಾಗಿಲ್ಲ. ಅದನ್ನು ಹೋಗ್ಬಿಟ್ಟು ಕೇಸ್ ಮಾಡ್ಬೋದು, ನನ್ನ ಮಾನಹಾನಿ ಆಗಿದೆ ಅಂತ ಹೇಳ್ಬಿಟ್ಟು ಕೇಸ್ ಹಾಕಿದ್ರೆ ಅದಕ್ಕೆ ಪ್ರೂಫ್ ಕೊಟ್ಟರೆ ಅವನ ಮೇಲೆ ಶಿಕ್ಷೆ ಆಗುತ್ತೆ.
ಹಾಗಂತ ಹೇಳ್ಬಿಟ್ಟು ಹೊರಗಡೆ ಏನೇನೋ ಮಾಡ್ತಾರೆ, ಒಬ್ಬನ ಮರ್ಡರ್ ಮಾಡ್ತಾರೆ, ಚಾಕುವಿಂದ ಚುಚ್ತಾರೆ ಅಂತಂದರೆ ಅವ್ರು ಚುಚ್ಚಕ್ಕಾಗತ್ತೆ ಅಲ್ಲಿ? ಎಲ್ಲದಕ್ಕೂ ಒಂದೊಂದು ಶಿಕ್ಷೆ ಅಂತಿದ್ದಾವೆ ಕಾನೂನಿನಲ್ಲಿ. ನೀವು ಒಬ್ಬನ ವ್ಯಕ್ತಿತ್ವನ ತೇಜೋವಧೆ ಮಾಡೋಕ್ಕಾಗಲ್ಲ, ಅವನ ಬಗ್ಗೆ ಕೆಟ್ಟದಾಗಿ ಅವಹೇಳನಕಾರಿಯಾಗಿ ಮಾತಾಡೋವಾಗಿಲ್ಲ. ಅದಕ್ಕೆಲ್ಲ ಒಂದು ಕೇಸ್ಗಳಂತಿದ್ದಾವೆ, ಡಿಫಮೇಷನ್ ಕೇಸ್ಗಳಂತಿದೆ, ಎಲ್ಲ ಇದೆ. ಆ್ಯಂಡ್ ಬಿಗ್ ಬಾಸಲ್ಲಿ ಏನಿದೆ, ಇವಾಗ ಒಬ್ಬನ ಫಿಸಿಕಲ್ ಆಗಿ ಹೊಡೆದ್ರೆ ಅಂತ ಅವನ್ನ ಆಚೆ ಹಾಕ್ತಾರೆ. ಆ್ಯಂಡ್ ಈ ಕೆಲವೊಂದು ಕೆಟ್ಟ ಪದಗಳು, ಅವಾಚ್ಯ ಪದಗಳು ಬಳಕೆ ಆದಾಗ ಅದಕ್ಕೂ ಒಂದು ಪನಿಷ್ಮೆಂಟ್ ಅಂತ ಇರಬೇಕಲ್ಲ. ನೀವು ಹೇಳೋ ಪ್ರಕಾರನೇ ಒಂದೆಲ್ಲ ಹೊರಗಡೆನೂ ಕಾಮನ್ ಅಂತಂದರೆ ಕಾಮನ್ ಆಗಿ ಹೊರಗಡೆ ಕಾನೂನು ಅಂತಿದೆ, ಅದಕ್ಕೊಂದು ಶಿಕ್ಷೆ ಅಂತ ಇದೆ, ಅದಕ್ಕೊಂದು ಫೈನ್ ಅಂತ ಅಟ್ಲೀಸ್ಟ್ ಇದೆ. ಅದ್ರ ಬಗ್ಗೆ ಏನು ಮಾತಾಡ್ತೀರಾ? ಹಾಂ, ಸೊ ಇದು ನನ್ನ ಒಂದು ಅನಿಸಿಕೆ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಾಯ್ಸ್ ರೈಸ್ ಮಾಡಲೇಬೇಕಾಗತ್ತೆ, ಇಲ್ಲ ಅಂತಂದರೆ ಈ ಕನ್ನಡದ ಒಂದು ಪ್ರೋಗ್ರಾಮ್ಗಳೆಲ್ಲನೂ ಬಂದ್ಬಿಟ್ಟು ಹಾಳು ಮಾಡಿಬಿಡ್ತವೆ ಅಷ್ಟೇ. ನನಗಂತೂ ಈ ಥರ ಒಂದು ಶೋನ ಯಾಕೆ ಗುರು 9 ಸೀಸನ್ಗಳು ಕರೆಕ್ಟಾಗಿ ಬಂದಿಲ್ವಾ? 9 ಸೀಸನ್ ಕರೆಕ್ಟಾಗಿ ಬಂದಿಲ್ವಾ? ಸ್ಟಾರ್ಟಿಂಗ್ ಸೀಸನ್ಗಳಲ್ಲಿ ಹೇಳ್ತೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ. ತಿಕ್ಕ ಅನ್ನೋ ಪದನೇ ಅವರು ಮ್ಯೂಟ್ ಮಾಡಿ ಹಾಕ್ತಿದ್ರು, ಇವಾಗ ಅದನ್ನು ಓಪನ್ ಆಗಿ ಹಾಕ್ತಿದ್ದಾರೆ. ಆ್ಯಂಡ್ ಎಷ್ಟು ಜನ ಮಕ್ಕಳು ನೋಡಲ್ಲ ಈ ಶೋನ? ಇಲ್ಲ ಅಂತಂದರೆ 18+ ಅಂತ ಹಾಕೊಂಡ್ಬಿಡಿ ನಿಮ್ಮ ಶೋನ. ಓನ್ಲಿ ವಯಸ್ಕರಿಗೆ ಮಾತ್ರ, 18 ವರ್ಷದ ಕೆಳಗಿನವ್ರಿಗೆ ಈ ಶೋ ಅಲ್ಲ ನೋಡಲಿಕ್ಕೆ ಅಂತ ಹಾಕೊಂಬಿಡಿ. ಯಾರು ಬೇಡ ಅಂತಿದ್ರು? 10:30ಯಿಂದ ನೀವು ಟೆಲಿಕಾಸ್ಟ್ ಮಾಡ್ಕೊಳ್ಳಿ ರಾತ್ರಿ. ಕರೆಕ್ಟ್ ಅಲ್ವಾ ನಾನು ಹೇಳ್ತಿರುವಂಥದ್ದು? ಎಲ್ಲನೂ ಯಾಕೆ ನೀವು ಒಳ್ಳೇದಂತೂ ಕಿತ್ತೇನು ದವಾ ಹಾಕಲ್ಲ ನೀವು ಸಮಾಜಕ್ಕೋಸ್ಕರ. ಒಳ್ಳೆ ಪ್ರೋಗ್ರಾಮ್ ಏನಲ್ಲ ಅದು, only entertainment and mentally stable ಇರುವಂಥವ್ರು ಮಾತ್ರ ನೋಡಿ. ಮೆಂಟಲಿ ಡಿಸ್ಟರ್ಬ್ ಆಗುವಂಥ ಇಂಥ ಪ್ರೋಗ್ರಾಮ್ಗಳನ್ನ ನೋಡೋಕೆ ಹೋಗ್ಬಿಡಿ ನೀವು. ಆ್ಯಂಡ್ ಇದನ್ನು ಜಾಸ್ತಿ ತಲೆಗೂ ಹಾಕೊಳ್ಳೋಕೆ ಹೋಗ್ಬಿಡಿ. ಬಟ್ ಆದರೆ ಆ ಅವಾಚ್ಯ ಶಬ್ದಗಳನ್ನು ತೊಗೊಳಕ್ಕಾಗಲ್ಲ ಯಾವನಾದ್ರೂ. ಓಕೆ, ನೋಡೋಣ ಏನೇನಾಗುತ್ತೆ ಅಂತ. ಆ್ಯಂಡ್ ಬಿಗ್ ಬಾಸ್ ಅವ್ರು ಏನು ಡಿಸಿಷನ್ ತೊಗೊತಾರೆ, ಏನು ಕತೆ, ಅದ್ರ ಮೇಲೆ ಮುಂದಿನ ಒಂದು ಮಾತಾಡೋಣ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.